ವರಮಣಿಗಳಿಂದೆಸೆವ ಮೌಳಿಯ ಸರಸಿಜಾರಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಭಾಳದಿ ಕುಣಿವ ಕುಂತಳದ ಕರಿನಿಭಾಕೃತಿಯ ನಿಪವದನದ ಕರದ ಪಾಶದ ಮೋದಕದ ವಿಸ್ತರದ ಗಣಪತಿ ಮಾಡು ಯಮಗೆ ನಿರ್ವಿಘ್ನದಾಯಕವಾ. ಆ.
ಶ್ರೀ ವಿಷ್ಣು ಸ್ತುತಿಯ ನಂತರ ಕುಮಾರವ್ಯಾಸ ವಿಘ್ನೇಶ್ವರ ಸ್ತುತಿಯನ್ನು ಈ ರೀತಿಯಾಗಿ ಮಾಡುತ್ತಾನೆ. ವರಮಣಿಗಳಿಂದ ಎಸೆವ ಶ್ರೇಷ್ಠವಾದ ಮಣಿಗಳಿಂದ ಪ್ರಕಾಶಿಸುವ, ಚಂದ್ರನ ಕಿರಣಗಳಾದ ಬೆಳದಿಂಗಳಂತೆ ಪ್ರಕಾಶಿಸುವ ಶ್ರೇಷ್ಠವಾದ ಮಣಿಗಳ ಕಿರೀಟ ಹೊಂದಿರುವ, ಹಣೆಯ ಮೇಲೆ ಕುಂಕುಮ ಮತ್ತು ಗಂಧದ ತಿಲಕವನ್ನು ಹಚ್ಚಿರುವ, ನರ್ತಿಸುತ್ತಿರುವ ಮುಂಗುರುಳುಳ್ಳವ, ಆನೆಯ ಹೋಲಿಕೆಯುಳ್ಳ ಮುಖವನ್ನು ಹೊಂದಿರುವವ, ಕೈಯಲ್ಲಿ ಪಾಶವನ್ನು ಮೋದಕವನ್ನು ಹಿಡಿದಿರುವ, ಇವೆಲ್ಲವುಗಳಿಗೆ ಒಪ್ಪುವ ಚಂದದ ಅಷ್ಟು ಅದ್ಭುತವಾಗಿ ಕಾಣುವ ವಿನಾಯಕನೇ, ನಮ್ಮೆಲ್ಲರಿಗೂ ವಿಘ್ನವಿಲ್ಲದಂತೆ ಮಾಡು ತಂದೆ ಎಂದು ಗದುಗಿನ ವೀರನಾರಾಯಣ ಕುಮಾರವ್ಯಾಸ ಪ್ರಾರ್ಥಿಸ್ತಾ ಇದ್ದಾನೆ.